ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಹೇಳಿ.
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ರವಿ ಅಂತ ಹೇಳ್ಬಿಟ್ಟು.
ಯಾವ ಬರುತ್ತೆ?
ಸರ್ ಇಲ್ಲಿ ನಮ್ಮದು ಮಡೇರಳ್ಳಿ, ಕೋಲಾರ ಜಿಲ್ಲೆನೂ ಕೋಲಾರ, ಹೋಬ್ಳಿ ಬಂದು ವಕ್ಕಲೇರಿ.
ತಾಲೂಕು, ಜಿಲ್ಲೆ? ಏನೇನು ಬ ಏನೇನು ಬೆಳೆ ಮಾಡ್ತೀರಾ ಸರ್?
ಸರ್ ನಾವು ಎಲ್ಲ ಬೆಳೆನೂ ಮಾಡ್ತೀರಿ. ಬಜ್ಜಿ ಮಾಡ್ತೀರಿ, ಕ್ಯಾಪ್ಸಿಕಮ್ ಮಾಡ್ತೀರಿ, ಟೊಮೊಟೊ ಮಾಡ್ತೀರಿ, ಸೌತೆಕಾಯಿ ಮಾಡ್ತೀರಿ, ಚೆಂಡು ಹೂವು ಮಾಡ್ತೀರಿ.
ಹ್ಞೂ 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 ಹಾಂ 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 ಹಾಂ
ತಿರ್ಗಾ ಐಶ್ವರ್ಯ ಮಾಡಿದ್ರಿ ಸರ್. ಈಗ ಈ ಮಂತಲ್ಲಿ ಐಶ್ವರ್ಯ ಮಾಡಿದ್ರಿ.
ಹ್ಞೂ ಹ್ಞೂ
ನೆಕ್ಸ್ಟ್ ತಿಂಗಳು ಮೂರನೇ ತಿಂಗಳು ಇಲ್ಲ ನಾಲ್ಕನೇ ತಿಂಗಳು ಟೊಮೊಟೊ ಮಾಡೋಣ ಅಂದ್ಕೊಂಡಿದ್ರಿ ಒಂದು ನಮ್ಮ ಮೂರು ನಾಲ್ಕು ಎಕರೆ.
ಓಕೆ.
ಈಗ ಬಜ್ಜಿ ಒಂದು ಮೂರು ಎಕರೆ ಐತೆ.
ಓಕೆ.
ಈಗ ಬಜ್ಜಿ ಒಂದು ಈನೋಸು ಮಾಡೋಣ ಅಂತೇಳಿ ಒಂದು ಎರಡು ಎಕರೆ ರೆಡಿ ಮಾಡಿದ್ರಿ ಈಗ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮೆಸಲ್ ಹಾಕಿ ಹಾಕ್ತಾ ಇದ್ದಾರೆ ಈಗ.
ಹಾಂ ಹಾಂ
ಹೌದು ಸರ್.
ಸರ್ ಟೋಟಲ್ ಎಷ್ಟು ಎಕರೆ ಮಾಡಿಸ್ತೀರಾ?
ಸರ್ ಟೋಟಲ್ ನಾವು ಒಂಬತ್ತು ಎಕರೆ ಮಾಡ್ತೀವಿ ಸರ್.
ನೀರಾವರಿ ಎಲ್ಲ ಯಾವ ಥರ? ಬೋರ್
ಸರ್ ನೀರಾವರಿ ಎಲ್ಲ ಆಗುತ್ತೆ ಸರ್, ಒಂದು ಮೂರು ಬೋರ್ ಐತೆ, ನೀರಾವರಿ ಎಲ್ಲ ಆಗುತ್ತೆ ಸರ್ ನಮಗೆ.
Borewell main source.
ಹಾಂ, ಬೋರ್ವೆಲ್ಲು ಮೇನ್ ಸರ್ ಸರ್ ಹಾಂ, ನಮ್ಮದೇ ಕರೆಂಟ್ ಸ್ವಲ್ಪ ಪ್ರಾಬ್ಲಮ್ ಆಗೈತೆ.
Okay.
ಎಲ್ಲ ಅವರ್ಗಳು ನೈಟ್ ಟೈಮ್ ಒಂದು ಮೂರು ಅವರ್ ಕೊಡ್ತಾರೆ, ಹಗಲು ಟೈಮ್ ಒಂದು ನಾಲ್ಕು ಅವರ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲೇ ಇವಾಗೆಲ್ಲ ಸಣ್ಣ ಪುಟ್ಟ ಬೆಳೆ ಅಲ್ಲ. ಇವಾಗ ನೋಡಿ ಹೂ ಗಿಡ ಆಗುತ್ತೆ ಅಂದರೆ ಬಜ್ಜಿ ಮೇಂಟೈನ್ ಮಾಡ್ಕೊತೀರಿ.
ಹ್ಞೂ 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 ಹ್ಞೂ
ಈ ಕ್ಯಾಪ್ಸಿಕಮ್ಮು ಈಗ ಖಾಲಿ ಆಗ್ತಾ ಬಂದೈತೆ.
ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ನೆಕ್ಸ್ಟ್ ಬೆಳೆ ಇದ್ದಲ್ಲಿ ಅದಕ್ಕೆ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ನೀರು ಏರುಪೇರು ಮಾಡಿಕೊಂಡು ಬೆಳೆ ನೋಡಿಕೊಂಡು ಅದ್ರ ಥರ ನೋಡಿಕೊಂಡು ಬೆಳೆ ಇದು ಮಾಡ್ಕೊತೀವಿ ಸರ್ ನಾವು.
ಓಕೆ ಸರಿ ಸರ್, ಈ ತಿಂಗಳಲ್ಲಿ ಚಾಮಂತಿ ಮಾಡಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹ್ಞೂ ಹ್ಞೂ ಸರ್ ಈ ತಿಂಗಳಲ್ಲಿ ಶಾ ನಾವು ಬೇರೆ ಬೆಳೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಈಗ ಸೌತೆ ಗಿಡ ಮಾಡ್ಬೇಕು ಅಂದ್ಕೊಂಡಿದ್ದು.
ಹ್ಞೂ ಹ್ಞೂ
ಇದು ಏನಂದರೆ ಶಿವರಾತ್ರಿ ಹಬ್ಬ ಇದೆಲ್ಲ ಇತ್ತಲ್ಲ, ಅದ್ರಿಗೆ ಶಾಮಂತಿ ಇದು ಐಶ್ವರ್ಯ ಮಾಡೋಣ ಅಂತ ನಮ್ಮವ್ರು ಯಾರೋ ಒಬ್ರು ಹೇಳಿದರು.
ಹ್ಞೂ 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 ಹ್ಞೂ
ಅದ್ರಿಗೆ ಐಶ್ವರ್ಯ ಐಶ್ವರ್ಯ ಮಾಡಿದ್ವಿ ಸರ್ ಈಗ.
ಓಕೆ ಸರ್, ಇದು ವೆರೈಟಿ ಯಾವುದು?
ಸರ್ ಇದು ಐಶ್ವರ್ಯ ಇದು.
ಐಶ್ವರ್ಯ ಚಾಮಂತಿ.
ಹ್ಞೂ
ನಾರುಗಳೆಲ್ಲ ಏನು ಎಲ್ಲಿಂದ ತಂದ್ರಿ ಸರ್?
ಸರ್ ಇದು ಜಮಕೋಟೆ ಕಲ್ಕತ್ತಾ ನಾರು ಅಂತೇಳಿ ಕೊಡ್ತಾರೆ.
ಹ್ಞೂ ಹ್ಞೂ
ಜಮಕೋಟೆಯಿಂದ ನಮ್ಗೆ ಗೊತ್ತಿರೋರು ಒಬ್ರು ವಿಜಿ ಅಂತ ಹೇಳಿದ್ದಾರೆ, ಅವರು ಕಳಿಸ್ಕೊಡ್ತಾರೆ ಸರ್ ನಾವು ಫೋನ್ ಮಾಡಿದರೆ.
ಹ್ಞೂ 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 ಏನು ಬೀಳುತ್ತೆ ಒಂದು ನಾರು ಕಾಸ್ಟು?
ಸರ್ ಇದು ಎರಡೂವರೆ ರೂಪಾಯಿ ಬೀಳುತ್ತೆ ಸರ್.
ಒಂದು ಸಸಿ ಬಂದು ಎರಡೂವರೆ ರೂಪಾಯಿ.
ಹಾಂ, ಎರಡೂವರೆ ರೂಪಾಯಿ ಬೀಳ್ತಾರೆ. ಬಾಡಿಗೆನೂ ನಮ್ಮದಾದರೆ ಒಂದು ಎರಡು ಕಾಲು, ನಾವೇನೋ ಒಂದು ನಾಲ್ಕಣಿ ಕಟ್ ಮಾಡಿ ಎರಡೂವರೆ ರೂಪಾಯಿ ಲೆಕ್ಕ ಕೊಟ್ಟಾಕ್ತೀರಿ ಸರ್.
ಹ್ಞೂ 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 ಒಂದು ಎಕರೆಗೆ ಎಷ್ಟು ನಾರುಗಳು ಬೇಕಾಗುತ್ತೆ ಸರ್?
ಹ್ಞೂ ಸರ್ ಡಬ್ಬಲ್ ಉಣಿದ್ರೆ ಇದು ಹನ್ನೆರಡು ಬೀಳುತ್ತೆ, ಸಿಂಗಲ್ ಮಾಡಿದರೆ ಒಂದು ಆರು ಸಾವಿರ ಬೀಳುತ್ತೆ ಸರ್ ಎಕರೆಗೆ.
ಹ್ಞೂ ಹ್ಞೂ ನಿಮ್ಮ ಅನುಭವ ಪ್ರಕಾರ ಸಿಂಗಲ್ ನಾಟಿ ಮಾಡೋದು ಬೆಟರಾ, ಡಬಲ್ ನಾಟಿ ಮಾ ಡಬಲ್ ನಾಟಿ.
ಹ್ಞೂ ಸರ್ ಡಬಲ್ಲೇ ಮಾಡ್ಬೇಕು ನಾಟಿ. ಇದು ಡಬಲ್ ನಾಟ ಮಾಡಿದರೆ ಒತ್ತಡಿ ಇರ್ತದೆ ಗಿಡನ ಆ ಕಡೆ ಈ ಕಡೆ. ನಾವು ಇವಾಗ ಒಂದು ದರ ಎಲ್ಲ ಹಾಕ್ಬೇಕು, ತಂಗೂಸ್ ಹಾಕ್ಬೇಕು, ಪಟ್ನ ಟೈನ್ ಎಲ್ಲ ಹಾಕ್ತಿರಲ್ಲ ಸರ್, ಅದರಿಂದನೂ ಸ್ವಲ್ಪ ಡಬಲ್ಲೇ ನಾಟಿ ಮಾಡ್ಬೇಕು ನಾವೀಗ.
ಹ್ಞೂ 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 ಹ್ಞೂ
ಹ್ಞೂ
ಸರ್ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಹ್ಞೂ ಸರ್ ಇದ್ರಿಗೆ ಡಿ ಎ ಪಿ ಹತ್ತು ಇಪ್ಪತ್ತಾರು, ತಿರ್ಗಾ ಇನ್ನೊಂದು ಹಿಂಡಿ ಬೇವಿನ ಹಿಂಡಿ ಹಾಕಿದ್ರಿ, ಕಾನ್ಗಿ ಹಿಂಡಿ ಹಾಕಿದ್ರಿ.
ಹ್ಞೂ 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 ಹಾಂ ಹಾಂ
ಅದ್ರ ಜೊತೆಗೆ ಇನ್ನೂ ಒಂದು ಐಟಮ್ ಏನೋ ಕೊಟ್ಟಿದ್ರಿ ಸರ್. ಆದರೆ ನ್ಯೂಟ್ರಿನಿಸು ಅದಕ್ಕೆಲ್ಲ ಕೊಟ್ಟಿದ್ರಿ ಸರ್.
ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಕ್ತೀರಾ?
ಒಂದು ಐದಾರು ಥರ ಗೊಬ್ಬರ ಕೊಡ್ತೀವಿ ಸರ್ ನಾವು.
ಹಾಂ ಹಾಂ
ಇದು ಬೆಡ್ ಬಂದು ಎರಡನೇ ಬೆಳೆಗೆ ಬೆಡ್ ಇದು ಮಾಡಿದ್ದು.
ಹ್ಞೂ ಹ್ಞೂ
ನೆಕ್ಸ್ಟ್ ಬೆಳೆ ಮಾಡ್ಬೇಕಾದ್ರೆ ಬಜ್ಜಿ ಮಾಡಿದ್ರೆ ಅಲ್ಲಿ ಸೆಂಟ್ರಲ್ ಹೋಲ್ ಇರ್ತದಲ್ಲ, ಅಲ್ಲಿ ನಾವು ಒಂಥರ ಉಳಿಯಲ್ಲಿ ಎಲ್ಲ ತೋಡ್ಬಿಟ್ಟು ಅದಕ್ಕೆ ಒಂದು ಐದಾರು ಥರ ಗೊಬ್ಬರ ಕೊಟ್ಟು ಆಮೇಲೆ ಇದು ನಾಟಿ ಮಾಡಿರೋ ಸರ್ ನಾವು ಇದು ಇದನ್ನು.
ಹ್ಞೂ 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 ಟೋಟಲ್ ಎಷ್ಟು ಮೂಟೆ ಹಾಕ್ತೀರಾ?
ಸರ್ ಟೋಟಲ್ ಒಂದು ಎರಡು ಎಕರೆಗೆ ಒಂದು ಹದಿನೆಂಟು ಮೂಟೆ ಹಾಕ್ತೀರಿ ಸರ್ ನಾವು.
ಹದಿನೆಂಟು ಮೂಟೆ. ಮತ್ತು ತಿಪ್ಪೆ ಗೊಬ್ಬರ ಏನೋ?
ಹ್ಞೂ ತಿಪ್ಪೆ ಗೊಬ್ಬರ ವರ್ಷಕ್ಕೊಂದ್ಸಲ ಹೊಡಿ ಸರ್. ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ ಎಕರೆಗೆ ಏನಿಲ್ಲ ನಾನು ಹದಿನೈದು ಟ್ಯಾಕ್ಟ್ರು ಸಗಣಿ ಗೊಬ್ಬರ ಹೊಡಿತೀರಿ, ಒಂದು ಲಾರಿ ಕೋಳಿ ಗೊಬ್ಬರ ಹೊಡಿತೀವಿ ಸರ್.
ಹ್ಞೂ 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 ಹ್ಞೂ
ವರ್ಷಕ್ಕೊಂದ್ಸಲ ಹಾಕ್ಬಿಡ್ತೀವಿ ಸರ್ ಭೂಮಿ ಒಳಗೆ. ಉಳುಮೆನೂ ಅಷ್ಟೇ ಸರ್, ವರ್ಷಕ್ಕೊಂದೇ ಸಲ ಉಳುಮೆ ಮಾಡೋದು.
ಹ್ಞೂ ಹ್ಞೂ
ಒಂದ್ಸಲ ಭೂಮಿ ಒಳಗಡೆ ತಾಕತ್ತು ಕೊಟ್ಬಿಟ್ರೆ ಇನ್ನು ಮತ್ತೆ ನಾವು ವರ್ಷವರೆಗೂ ಭೂಮಿಯಲ್ಲಿ ಉಳು ಉಳುಮೆನೇ ಮಾಡೋಕ್ಕೋಗಲ್ಲ.
ಹ್ಞೂ ಹ್ಞೂ ಓಕೆ ಸರ್.
ಒಂದೆರಡು ಬೆಳೆ, ಸಣ್ಣ ಪುಟ್ಟ ಬೆಳೆ ಆದರೆ ಮೂರು ಬೆಳೆ ಬೆಳ್ಕೊತೀರಿ, ಲಾಂಗ್ ಬೆಳೆ ಆದರೆ ಒಂದು ಎರಡು ಬೆಳೆ ಬೆಳ್ಕೊತೀವಿ ಸರ್ ನಾವು ಇವು.
ಓಕೆ. ಇದು ಎಷ್ಟು ತಿಂಗಳ ಬೆಳೆ ಸರ್ ಇದು?
ಸರ್ ಇದು ಬಂದು ಮೂರು ಮೂರುವರೆ ತಿಂಗಳ ಬೆಳೆ ಕ್ಲೋಸ್ ಆಗೋವಾಗ ಸರ್.
ಮೂರುವರೆ ತಿಂಗಳಿಗೆಲ್ಲ ಕ್ಲೋಸ್ ಆಗುತ್ತೆ.
ಹ್ಞೂ, ಮೂರುವರೆ ನಾಲ್ಕು ತಿಂಗಳು ಆಗುತ್ತೆ ಸರ್ ಇದು.
ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಚಾಮಂತಿ ಎಷ್ಟು ದಿನಕ್ಕೆ ಕಟಿಂಗ್ ಬರುತ್ತೆ ಸರ್ ಸ್ಯಾಂಪಲ್?
ಹ್ಞೂ ಸರ್ ಇದು ಎರಡು ಮುಕ್ಕಾಲು ತಿಂಗಳ ಬರ್ತದೆ ಸರ್.
ಅಂದರೆ ಒಂದು ಎಪ್ ಸ್ಯಾಂಪಲ್ ಬರೋದಾ?
ಎಂಬತ್ತೈದು ದಿವಸ ಆಗುತ್ತೆ ಸರ್. ಶಾಂಪಲ್ ಬರೋಕಂದ್ರೆ ಎಂಬತ್ತೈದು ದಿವಸ ಆಗುತ್ತೆ ಸರ್ ಇದು.
ಆಮೇಲೆ ಎಷ್ಟು ದಿನ ಕೊಯ್ಯುತ್ತೆ?
ಸರ್ ಒಂದು ಹೂವು ಚೆನ್ನಾಗಿ ಒಂದೇ ಕ ಒಂದು ತಿಂಗಳಲ್ಲಿ ಕಪ ಖಾಲಿ ಆಗುತ್ತೆ ಸರ್. ಒಂದೇ ತಿಂಗಳಲ್ಲಿ ಖಾಲಿ ಆಗುತ್ತೆ ಇದು.
ಸ್ಯಾಂಪಲ್ ಬಂದಮೇಲೆ ಒಂದು ತಿಂಗಳೊಳಗಡೆ.
ಒಂದು ತಿಂಗಳ ಅಷ್ಟೇ ಸರ್ ಇದು. ಒಂದು ತಿಂಗಳಲ್ಲಿ ಎಲ್ಲ ಖಾಲಿ ಆಗ್ಬಿಡ್ತದೆ ಸರ್.
ಹಾಂ ಹಾಂ ಹಾಂ.
ಇವಾಗ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸೈಜ್ ಕಡಿಮೆ ಐತೆ, ಅದರಿಂದ ಇಲ್ಲಾಂದ್ರೆ ಇನ್ನೂ ಅವಾಗ ಹೂವು ಇನ್ನೂ ದಪ್ಪ ಇರೋದು ಇನ್ನೂ ಸ್ವಲ್ಪ ಎಲ್ಲ ಖಾಲಿ ಆಗಿರೋದು ಸರ್ ಇದು ಹೂವು.
ಹ್ಞೂ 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 ಹ್ಞೂ. ಅಂದರೆ ಟೆಂಪ್ರೇಚರ್ ಇದ್ದರೆ ಹೂವು ಸೈಜ್ ಬರೋಲ್ಲ.
ಸ್ವಲ್ಪ ಸೈಜ್ ಬರೋಲ್ಲ, ಲೇಟ್ ತೊಗೊಳ್ತದೆ.
ಹಾಂ ಹಾಂ
ಮೂರು ದಿವ್ಸಕ್ಕೆ ಬರೋದು ಆರು ದಿವ್ಸಕ್ಕೆ ಬರ್ತದೆ ಹೂವು ಸೈಜು, ಅದರಿಂದ ಸ್ವಲ್ಪ ಲೇಟ್ ತಗೊಳ್ತದೆ.
ಹಾಂ ಹಾಂ.
ಮಳೆಗಾಲದಲ್ಲೆಲ್ಲ ಇದು ಇನ್ನೂ ಅರ್ಧ ಹೂವು ಕಟಿಂಗ್ ಆಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ. ಓಕೆ ಸರ್, ಅಲ್ಲಲ್ಲಿ ನಿಮ್ಮ ತೋಟದಲ್ಲಿ ಲೈಟಿಂಗ್ಸ್ ಹಾಕಿದ್ದೀರಾ, ತೋರಿಸ್ರಾ?
ಹ್ಞೂ ಹ್ಞೂ
ಅದು ಏನಕ್ಕೆ ರೀಸನ್ ಅಂತ ಏನಾದರೂ ಹೇಳ್ತೀರಾ?
ಸರ್ ಇದು ಏನಂದರೆ ನಾಟಿ ಮಾಡ್ದಲ್ಲಿ ನಾ ಇದು ನಾರು ನಾಟಿ ಮಾಡ್ತೀರಲ್ಲ ಸರ್, ಆ ನಾಟಿ ಮಾಡ್ದಲ್ಲಿ ಬೆಳವಣಿಗೆ ಕೊಡ್ತದೆ ಬೆಳಕು.
ಹ್ಞೂ ಹ್ಞೂ
ನೈಟ್ ಟೈಮು ನೈಟ್ ಟೈಮ್ ಬೆಳಕು ಕೊಟ್ಟಲ್ಲೇ ಗಿಡ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಞೂ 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 ಹ್ಞೂ
ತಿರ್ಗಿ ಏನಿಲ್ಲ ಅನ್ನೋ ಒಂದು ಮಂತ್ ಅಷ್ಟೇ ಸರ್, ಇಪ್ಪತ್ತೈದು ಇಪ್ಪತ್ತರಿಂದ ಒಂದು ತಿಂಗಳ ಒಳಗಡೆನೆ ಇದು ಬೆಳಕು ತಿರ್ಗಿ ಆಫ್ ಮಾಡಿಬಿಡ್ಬೇಕು.
ಹ್ಞೂ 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 ಹ್ಞೂ.
ಆಫ್ ಮಾಡಿಲ್ಲ ಅಂದರೆ ಗಿಡ ಬೆಳವಣಿಗೆ ಆಗ್ತಾನೇ ಇರ್ತದೆ.
ಹಾಂ ಹಾಂ.
ಇದು ಆಫ್ ಮಾಡಿಬಿಟ್ರೆ ಆಮೇಲೆ ಒಂದು ಅದು ಹೂವು ಮೊಗ್ಗು ಎಲ್ಲ ಒಡೆಯೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ಇಪ್ಪತ್ತೈದು ದಿವಸ ಮಡಗ್ಬೇಕು ಸರ್ ಅಷ್ಟೇ.
ಒಂದು ತಿಂಗಳವರೆಗೂ ಇಡಬೇಕು, ಆಮೇಲೆ ತೆಗಿ.
ಹಾಂ, ಒಂದು ತಿಂಗಳ ಒಂದು ತಿಂಗಳ ಮೇಲೆ ಮಡಗಿದಂದ್ರೆ ತಿರ್ಗಿ ತುಂಬ ಬೆಳೆ ಬೆಳ್ಕೊಂಡಿರ್ತದೆ, ಹೂವು ಲೇಟ್ ಬರ್ತದೆ ಸರ್. ತಿರ್ಗಿ ಒಂದು ತಿಂಗಳ ಲೇಟ್ ತೊಗೊಳುತ್ತೆ.
ಹಾಂ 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 ಹಾಂ.
ಈ ಲೈಟಿಂಗ್ ಎಲ್ಲ ಅದ್ರಿಗೆ ಸರ್ ಮಾಡಿರೋದು
ಏನು ಬೀಳುತ್ತೆ ಖರ್ಚು, ಕಾಸ್ಟ್ ಇದು ಒಂದು ಎಕರೆಗೆ?
ಸರ್. ಇದು ಟೋಟಲ್ಲು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಬೀಳುತ್ತೆ ಸರ್.
ಲೈಟಿಂಗ್ಸು ಪೈಪು ಎಲ್ಲ ಸರ್?
ಹ್ಞೂ, ಲೈಟಿಂಗ್ಸು ವೈರು ಎಲ್ಲ ಓಡ್ರು ಕಲೆಕ್ಷನ್ ಎಲ್ಲ ಮಾಡಿದ್ರೂ ಅಷ್ಟು ಬೀಳುತ್ತೆ ಸರ್.
ಹಾಂ ಹಾಂ. ಓಕೆ.
ಐವತ್ತು ಸಾವಿರ ಬೀಳುತ್ತೆ ಸರ್ ಒಂದು ಎಕರೆಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಇದು ಎರಡು ಎಕರೆ ಐತೆ, ಒಂದು ತೊಂಬತ್ತೈದು ಸಾವಿರ ಬಿದ್ದರೆ ನಾವೇ ಓನ್ ಮಾಡ್ಕೊಂಡಿರೋ ಸರ್, ಲೇಬರ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಓನ್ ಮಾಡ್ಕೊಂಡಿದ್ರೆ ಎಲ್ಲ ಕಾಸ್ಟ್ಲಿ ಮೆಟೀರಿಯಲ್ ಹಾಕಿದ್ರೆ, ಲೋಕಲ್ ಮೆಟೀರಿಯಲ್ ಹಾಕಿದ್ರೆ ಕಡಿಮೆ ಬೀಳುತ್ತೆ.
ಹ್ಞೂ ಹ್ಞೂ.
ಮೆಟೀರಿಯಲ್ ಎಲ್ಲ ಕಾಸ್ಟ್ಲಿ ಇದೆ ಹಾಕಿದ್ರೆ ಸರ್ ನಾವು. ಯಾಕಂದರೆ ಒಂದು ಐದು ವರ್ಷ ಇರಬೇಕು ಕ್ವಾಲಿಟಿ ಎಲ್ಲ.
ಕ್ವಾಲಿಟಿ ಮಾಡಿ. ಹ್ಞೂ ಹ್ಞೂ ಹ್ಞೂ
ಒಂದು ಐದು ವರ್ಷ ಮತ್ತೆ ಬೆಳೆ ಏನಾಗಬೇಕಾದ್ರೆ ಹಾಕೊಬೇಕು ಅಂದ್ಬಿಟ್ಟು ಸ್ವಲ್ಪ ಕ್ವಾಲಿಟಿನೇ ಹಾಕಿದ್ರಿ ಸರ್ ನಾವೀಗ.
ಹ್ಞೂ ಹ್ಞೂ. ಸರ್, ನಿಮ್ಮ ಅನುಭವ ಪ್ರಕಾರ ಚಾಮಂತಿ ಬೆಳೆ ಲಾಭದಾಯಕನಾ ನಷ್ಟನಾ?
ಹ್ಞೂ ಹ್ಞೂ ಸರ್ ಇದು ಒಂದು ನೂರ ನೂರು ನೂರ ಇಪ್ಪತ್ತು ರೂಪಾಯಿ ಇದ್ದರೆ ಏನು ಹಾಕಿದ ಬಂಡವಾಳ ಎಲ್ಲ ಬರ್ತದೆ ಸರ್.
ಹ್ಞೂ ಹ್ಞೂ
ಐವತ್ತು ಅರವತ್ತು ಅಂತೇಳಿ ಹೋದರೆ ಏನಿಲ್ಲ ಸರ್, ಲಾಭನೂ ಇಲ್ಲ ನಷ್ಟನೂ ಲೇಬರ್ ಸರಿಯಾಗುತ್ತೆ ಸರ್. ಈಗ ಲೇಬರ್ಗೆಲ್ಲ ಐನೂರು ಆರುನೂರು ಏಳ್ನೂರು ರೂಪಾಯಿ ಲೇಬರ್ ಕೊಟ್ಟು ತಂದು ಕಟ್ ಮಾಡಿಸೋದು, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಒಂದು ಬ್ಯಾಗ್ ಕಟ್ ಮಾಡ್ಸೋದು ಅವ್ರು ಲೇಬರು.
ಹ್ಞೂ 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 ಹ್ಞೂ. ಹಾಂ ಹಾಂ.
ಹಾಂ, ಐವತ್ತು ಅರವತ್ತು ರೂಪಾಯಿ ಇದ್ದಲ್ಲಿ ಎಲ್ಲ ಲೇಬರ್ಗೆ ಸರಿಯಾಗುತ್ತೆ.
ಹ್ಞೂ ಹ್ಞೂ
ನಮಗೆ ಕಮಿಷನ್ನು ಲೇಬರು ಬ್ಯಾಗದ ಕಾಸಿಗೆ ಸರಿಯಾಗುತ್ತೆ.
ಹ್ಞೂ ಹ್ಞೂ.
ಒಂದು ನೂರ ಇಪ್ಪತ್ತು ರೂಪಾಯಿ ಮೇಲೆ ಇದ್ದರೆ ಏನೋ ಬಂಡವಾಳ ಎಲ್ಲ ಬಂದು ರೈತನಿಗೆ ಏನಾರೋ ಒಂದು ಇದಿರುತ್ತೆ ಸರ್.
ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ, ಟನ್ ಅಥವಾ ಕ್ವಿಂಟಲ್ಸು?
ಹ್ಞೂ ಸರ್ ಬೇಸಿಗೆಯಲ್ಲಿ ಒಂಥರ, ಮಳೆಗಾಲದಲ್ಲಿ ಒಂಥರ ಸರ್.
ಹಾಂ,
ಬೇಸಿಗೆಯಲ್ಲಿ ಆದರೆ ಒಂದು ಹನ್ನೆರಡು ಹದಿಮೂರು ಟನ್ ಬರ್ತದೆ. ಅಲ್ಲ, ಮಳೆಗಾಲದಲ್ಲಿ ಆದರೆ ಒಂದು ಹನ್ನೆರಡು ಹದಿಮೂರು ಟನ್ ಬರ್ತದೆ.
ಹ್ಞೂ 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 ಹಾಂ ಹಾಂ
ಬೇಸಿಗೆಯಲ್ಲಿ ಆದ್ರೆಲ್ಲ ಕಡಿಮೆನೇ ಸರ್. ಒಂದೆಲ್ಲ ಒಂದು ಎಕರೆಗೆ ಒಂದು ಐದರಿಂದ ಆರು ಟನ್ನು. ಮಳೆಗಾಲದಲ್ಲಿ ತೂಕ ಬರ್ತದೆ ಹೂವು, ಅದರೆಲ್ಲ ಹೋಗ್ಕೊಂಡು ಹೋಗ್ತದೆ.
ಹಾಂ ಹಾಂ
ಇವಾಗ ಫುಲ್ಲು ತೇವಾಂಶ ಎಲ್ಲನೂ ಬೇಸಿಗೆಲ್ಲ ಎಳ್ದು ಎಳೆದು ಇರ್ತದೆ ಸರ್.
ಅಂದರೆ ಬಿಸಿಲಿದ್ರೆ ಕಡಿಮೆ ಬರುತ್ತಾ ಇಳುವರಿ?
ಹಾಂ, ಈ ಬಿಸಿಲು ಟೆಂಪ್ರೇಚರ್ ಹೆವಿ ಇದ್ದರೆ ಕಡಿಮೆ ಬರ್ತದೆ ಇಳುವರಿ.
ಹ್ಞೂ ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಇಳುವರಿ ಚೆನ್ನಾಗಿ ಬರ್ತದೆ.
ಓಕೆ ಸರ್, ಮತ್ತು ಚಾಮಂತಿ ಬೆಳೆಯಲ್ಲಿ ಬರತಕ್ಕಂಥ ರೋಗಗಳು, ಕೀಟಗಳ ಬಗ್ಗೆ, ರೋಗ ಕೀಟ ಮಚ್ಚೆ.
ಹ್ಞೂ ಏನು ಸರ್? ಸರ್ ಇದಕ್ಕೆ ಟ್ರಿಪ್ಸು ಮೈಟ್ಸು ಇದೆಲ್ಲ ಜಾಸ್ತಿ ಬೀಳುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಟ್ರಿಪ್ಸು ಮೈಟ್ಸು ಇದೆಲ್ಲ ಜಾಸ್ತಿ ಬೀಳುತ್ತೆ ಸರ್. ಬೇಕಾದ್ರೆ ಇಲ್ಲಿ ಇಲ್ಲಿ ಇದು ಇದೆ ನೋಡಿ ಸರ್, ಟ್ರಿಪ್ಸು ಮೈಟ್ಸು ಬೀಳುತ್ತೆ.
ಹಾಂ
ವಾರಕ್ಕೆ ಮೂರು ಸಲ ಮದ್ದು ಹೊಡಿಬೇಕು ಸರ್. ಈಗ ಹೂವು ಕಟ್ ಮಾಡ್ಕೊಂಡೆ ಮದ್ದು ಹೊಡಿಬೇಕು ಸರ್. ಹೂವು ಕಟ್ ಮಾಡಿದ ಮದ್ದು ಹೊಡಿದ್ರೆ ಹೂವು ಡ್ಯಾಮೇಜ್ ಬರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೂವು ಕಟ್ ಮಾಡ್ಕೊಂಡೆ ಔಷಧಿ ಹೊಡಿಬೇಕಿದು.
ಓಕೆ.
ಹೂವು ಕಟ್ ಮಾಡಿ ಔಷಧಿ ಹೊಡೆದ್ರೇ ಹೂವು ನೀಟಾಗಿ ಬರ್ತದೆ. ಹೂವು ಇದ್ದು ಔಷಧಿ ಹೊಡೆದ್ರೆ ಹೂವು ಡ್ಯಾಮೇಜ್ ಬರ್ತದೆ
ಹ್ಞೂ ಹ್ಞೂ ನಿಮಗೆ the best quality flowers ತೋರಿಸ್ರಾ?
ನೋಡಿ ಸರ್. ಈ ಥರ ಬರ್ತದೆ ಮದ್ದು. ಮತ್ತು ಇನ್ನೊಂದು ಸ್ಟ್ರಾಂಗ್ ಮದ್ದು ಮಾಡಿದರೆ ಹೂವು ನೋಡಿ ಈ ಥರ ಬರ್ತದೆ.
ಹ್ಞೂ ಹ್ಞೂ ಸ್ಕ್ರ್ಯಾಚಿಂಗಾ? ಹಾಂ ಹಾಂ
ಕ್ರಾಚಿಂಗು ಕ್ರಾಚಿಂಗ್ ಬರ್ತದೆ ನೋಡಿ ಹೂವು. ಇವಾಗ ನಾವು ಮದ್ದು ಹೊಡೆಯೋ ಟೈಮಲ್ಲಿ ಏನನ್ನ ಸ್ವಲ್ಪ ಜಾಸ್ತಿ ಬಿದ್ದರೆ ನೋಡಿ ಈ ಥರ ಬರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಹೂವು ಮ ಔಷಧಿ ಹೊಡಿಬೇಕಂದ್ರೆ ಹೂವು ಇರಬಾರ್ದು, ಎಲ್ಲ ಮೊಗ್ಗಿರ್ಬೇಕು.
ಹ್ಞೂ ಹ್ಞೂ
ಈ ಸೈಜ್ ಹೂವು ಏನೂ ಇರಬಾರ್ದು ಸರ್. ನೋಡಿ ಈ ಥರ ಎಲ್ಲ ಹೂವು ಇದ್ದರೆ ಆ ಹೂವೆಲ್ಲ ಕಟಿಂಗ್ ಆದಮೇಲೆ ಔಷಧಿ ಹೊಡಿಬೇಕು, ಇಲ್ಲಾಂದರೆ ಔಷಧಿ ಹೊಡೆಯೋಕ್ಕೆ ಆಗಲ್ಲ.
ಅಂದರೆ ಹೂವೆಲ್ಲ ಕಿತ್ತಾಕ್ಬಿಟ್ಟು ಆಮೇಲೆ ಸ್ಪ್ರೇ. ಹ್ಞೂ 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 ಸರ್, ನಿಮಗೆ ಮಾರ್ಕೆಟಲ್ಲಿ ಯಾವ ಥರ ಕ್ವಾಲಿಟಿ ಇರಬೇಕು ಚಾಮಂತಿ ತೋರಿಸ್ರ, ಒಳ್ಳೆ ಕ್ವಾಲಿಟಿ ಇದು.
ಹ್ಞೂ ಸರ್ ಸರ್ ಶಾಮಂತಿಗೆ ನೋಡಿ ಈ ಥರ ಕ್ವಾಲಿಟಿ ಇರ್ಬೇಕು ಸರ್. ನೋಡಿ ಈ ಥರ ಇರಬೇಕು ಕ್ವಾಲಿಟಿ. ನೋಡಿ ಈ ಥರ ಇದ್ದರೆ ಕ್ವಾಲಿಟಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಈ ಥರ ಈ ಥರ ಇದ್ದರೆ ಕ್ವಾಲಿಟಿ.
ಹಾಂ
ಇದೆಲ್ಲ ಇದ್ದರೆ ಒಳ್ಳೆ ರೇಟ್ ಹೋಗುತ್ತೆ ಸರ್.
ಹ್ಞೂ
ಹ್ಞೂ, ಇನ್ನು ಇದೆಲ್ಲ ಐತೆ ನೋಡಿ ಸರ್, ದಪ್ಪ ಐತೆ ನೋಡಿ ಸರ್, ಇದೆಲ್ಲ ಐತೆ ನೋಡಿ, ಇದೆಲ್ಲ ದಪ್ಪ ಐತೆ ನೋಡಿ.
ಹ್ಞೂ ಹ್ಞೂ
ಆ ಅದು ಆ ಸೈಜೆಲ್ಲ ಇದ್ದರೆ ಆ ಸೈ ಆ ಸೈಜೆಲ್ಲ ಇದ್ದರೆ ಒಳ್ಳೆ ಕ್ವಾಲಿಟಿ ಸರ್ ಅದು.
ಹ್ಞೂ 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 ಮತ್ತು ಒಂದು ಎಕರೆ ಚಾಮಂತಿ ಬೆಳೆ ಮಾಡೋಕ್ಕೆ ಇಷ್ಟು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಒಂದು ಅಂದಾಜಿಗೆ ಎಷ್ಟು ಖರ್ಚು ಬರುತ್ತೆ?
ಹ್ಞೂ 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 ಸರ್ ಒಂದು ಎಕರೆ ನಾವು ಎರಡನೇ ಬೆಡ್ ಮಾಡಿದರೆ ಸ್ವಲ್ಪ ಖರ್ಚು ಕಡಿಮೆ ಐತೆ.
ಹ್ಞೂ ಹ್ಞೂ
ಫಸ್ಟ್ನೇ ಬೆಡ್ ಮಾಡಿದ್ರೆ ಇವಾಗ ನಾವು ಫಸ್ಟ್ನೇ ಬೆಡ್ ಏನನ್ನ ಮಾಡಿ ಮಾಡ್ಬೇಕಂದ್ರೆ ಒಂದು ಒಂದು ಎಕರೆಗೆ ಒಂದು ಎರಡು ಲಕ್ಷ ಮೇಲೆ ಬರ್ತದೆ ಸರ್.
ಒಂದು ಎಕರೆಗೆ ಒಂದು ಅಂದಾಜಿಗೆ ಒಂದು ಎರಡು ಲಕ್ಷ ಬರುತ್ತೆ.
ಎರಡು ಲಕ್ಷ ಮೇಲೆ ಬರ್ತದೆ. ಲೈಟಿಂಗ್ ಎಲ್ಲ ಸೇರಿ ಹೇಳ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಲೈಟಿಂಗ್ ಎಲ್ಲ ಇರ್ತದಲ್ಲ, ಲೈಟಿಂಗಿಂದ ಕಡ್ಡಿ ಲೈಟಿಂಗು ಎಲ್ಲ ಇರ್ತದೆ.
ಹ್ಞೂ
ಎರಡು ಲಕ್ಷ ಮೇಲೆ ಬರ್ತದೆ. ಏನೋ ಎರಡನೇ ಬೆಡ್ ಆದರೆ ಒಂದು ಒಂದೂವರೆ ಲಕ್ಷ ಬರ್ತದೆ ಸರ್.
ಸೊ ನಿಮಗೆ ಕೃಷಿ ಇಲಾಖೆ ಕಡೆಯಿಂದ ಏನಾದರೂ ಸೌಲಭ್ಯ ಸಿಕ್ಕಿದೆ?
ಹ್ಞೂ ಹ್ಞೂ
ಕೃಷಿ ಭಾಗ್ಯ ಅಥವಾ ಏನಾದರೂ ಆ ಥರ ಸ್ಕೀಮ್ಸ್ ಏನಾದ್ರು ಸಿಕ್ಕಿಲ್ಲ?
ಏನೂ ಸಿಕ್ಕಿಲ್ಲ ಸರ್ ನಮಗೆ. ಏನೂ ಸಿಕ್ಕಿಲ್ಲ ಕೃಷಿನಿಂದ, ಏನು ಸೌಲಭ್ಯಗಳೇನು ಸಿಕ್ಕಿಲ್ಲ, ಇಂದ ಏನು ಸಿಕ್ಕಿಲ್ಲ ಸರ್.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಡೆಯಿಂದ? ಹಾಂ ಹಾಂ
ಆಗೊಂದ್ಸಲಿ ಡ್ರಿಪ್ಲೈನ್ ಮಾಡಿಸ್ಕೊಂಡಿದ್ರೆ ಅಷ್ಟೇ.
ಹ್ಞೂ ಹ್ಞೂ
ಆಗೆಲ್ಲ ಒಳಗಡೆ ಹಾಕಿದ್ರೆ ಎಲ್ಲ ಮುಚ್ಚೈತು, ಇವಾಗೆಲ್ಲ ಮೇಲೆ ಮಾಡ್ಕೊತಾ ಇರೋದೆಲ್ಲ ವೇಸ್ಟ್ ಆಯಿತು.
ಹ್ಞೂ ಹ್ಞೂ
ಹ್ಞೂ, ಇನ್ನೇನೋ ಪೇಪರು ಅದೆಲ್ಲ ಬರ್ತದೆ ಅಂತ ಹೇಳ್ತಾರೆ, ಅದೆಲ್ಲ ನಮಗೇನು ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ನಾವು ಸಬ್ಸಿಡಿ ಎಲ್ಲ ಏನೂ ಇರಲಿಲ್ಲ ಸರ್.
ಸಬ್ಸಿಡಿ ಮುಖಾಂತರ ಬರೋ. ಹಾಂ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಚ ಐಶ್ವರ್ಯ ಚಾಮಂತಿ ಮಾಡ್ಬೋದು, ಲಾಭ ಲಾಭದಾಯಕ ಅಂತ?
ಹಾಂ ಹ್ಞೂ ಮಾಡ್ಬೋದು, ಹೇಳ್ತೀರಿ ಸರ್. ಹ್ಞೂ ಹ್ಞೂ ಲಾಭ ಐತೆ ಸರ್. ಈ ಸೀಸನಲ್ಲಿ ಇದೆಲ್ಲ ಹಬ್ಬ ಸೀಸನ್ಗೆ ಇನ್ನೂ ಕಾಸ್ಟ್ಲಿ ರೇಟು. ಇವಾಗ ಹಬ್ಬ ಬರ್ತದಲ್ಲ, ಹಬ್ಬಗೆಲ್ಲ ಒಂದು ನೂರೈವತ್ತರಿಂದ ಇನ್ನೂರು ರೂಪಾಯಿ ಹೋಗುತ್ತೆ ಸರ್ ಹೂವು ಇದು.
ಹ್ಞೂ ಹ್ಞೂ ಸರ್, ವರ್ಷದಲ್ಲಿ ಯಾವ ತಿಂಗಳಲ್ಲಿ ರೇಟ್ ಇರುತ್ತೆ ಚಾಮಂತಿಗೆ?
ಹ್ಞೂ ಹ್ಞೂ
ಅಂತ ಒಂದು ಅಂದಾಜಾಗಿ ಹೇಳಿದೆ
ಸರ್? ಹಬ್ಬದ ಟೈಮಲ್ಲೆಲ್ಲ ಇಲ್ಲ ಇದೆ ಇಲ್ಲ. ಇವಾಗ ವರಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ, ದಸರಾ, ದೀಪಾವಳಿವರೆಗೂ ಒಳ್ಳೆ ರೇಟಿಗೆ ಇರ್ತದೆ ಸರ್ ಹೂವು.
ಹ್ಞೂ ಹ್ಞೂ ಅಂದರೆ ಹಬ್ಬ ಪ್ರೋಗ್ರಾಮ್ಸ್ ಇದ್ದಾಗ.
ಹಬ್ಬ ಪ್ರೋಗ್ರಾಮ್ಸು ಈಗ ಇವಾಗ ಮದುವೆಗಳೆಲ್ಲ ಜಾಸ್ತಿ ಆಗಿದೆಯಲ್ಲ ಸರ್, ಫೆಬ್ರವರಿಯಿಂದ ಜೂನು, ಜುಲೈ, ಆಗಸ್ಟು ಇಲ್ಲಿವರೆಗೂ ಸ್ವಲ್ಪ ಇರ್ತದೆ.
ಹ್ಞೂ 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 ಹ್ಞೂ
ಹೆಚ್ಚುವರಿ ಹೂವು ಇದ್ದರೆ ಅದೇನಿದ್ರು ಇದ್ರಿಗೆ ಹೋಗೋದಲ್ಲ, ಡೆಕೋರೇಷನ್ ಇದ್ರಿಗೆ ಹೋಗೋದಲ್ಲ. ಹೆಚ್ಚುವರಿ ಹೂವು ಆದರೆ ಡೌನ್ ಆಗುತ್ತೆ, ಕಡಿಮೆ ಹೂವು ಇದ್ದರೆ ಫುಲ್ ಡಿಮ್ಯಾಂಡ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಮಾರ್ಕೆಟಲ್ಲಿ ಸರಕು ಮೇಲೆ ಡಿಪೆಂಡು.
ಹ್ಞೂ ಹಾಂ, ಸರ್ಕ್ ಮೇಲೆ ಡಿಫ್ರೆಂಟ್ ಸರ್, ಎಲ್ಲ ಐಟಮು ಅದೇನೆ ಸರ್.
ಹ್ಞೂ ಹ್ಞೂ
ಇವಾಗ ಮೊನ್ನೆ ಎಲ್ಲ ನಾವು ಹೂವು ಕಡಿಮೆ ಆಯಿತು ನಮ್ಮದೆಲ್ಲ. ಇವಾಗ ನೋಡು, ಮೊನ್ನೆ ಮೊನ್ನೆ ವಾರದಲ್ಲಿ ನೂರೈವತ್ತು ನೂರ ಅರವತ್ತು ಹಾಕಿದ್ರಂತೆ.
ಹ್ಞೂ ಹ್ಞೂ
ಇನ್ನು ನಿನ್ನೆ ಶುಕ್ರವಾರ ಎಂಬತ್ತು ರೂಪಾಯಿ ಅಂತ ಹೂವು.
ಹ್ಞೂ ಹ್ಞೂ
ಡಿಫ್ರೆಂಟ್, ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ, ಸರಕು ಮೇಲೆ ಡಿಫ್ರೆಂಟ್ ಆಗುತ್ತೆ ರೇಟ್ಗಳೆಲ್ಲನೂ.
ಮಾರ್ಕೆಟೆಲ್ಲ ಎಲ್ಲಿ ಕಳಿಸ್ತೀರಾ ಸರ್?
ಸರ್ ನಾವೆಲ್ಲ ಕೋಲಾರ, ಬೆಂಗಳೂರು.
ಹ್ಞೂ ಹ್ಞೂ
ಹ್ಞೂ, ಕೋಲಾರ ಬೆಂಗಳೂರು ಕಳಿಸ್ತೀರಿ ಸರ್. ಜಾಸ್ತಿ ಹೂವು ಆದರೆ ಬೆಂಗಳೂರು ಹಾಕ್ತೀರಿ, ಕೇರ್ ಮಾರ್ಕೆಟು.
ನೀವೇ ಕಳಿ ಹ್ಞೂ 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 ಹ್ಞೂ
ಕಡಿಮೆ ಆದರೆ ಕೋಲಾರ್ಗೆ ಹಾಕ್ತೀರಿ ಸರ್.
ಓಕೆ
ಎಷ್ಟೊತ್ತು ಅಲ್ಲಿ ಕ್ಯಾಪ್ಸಿಕಮ್ ಬಿಡುತ್ತೆ ಸರ್, ಅಲ್ಲಿದ್ದು ಹೋಗಿದ್ರೆ ಇವಾಗ ಬಂದು ಈ ತೋಟ ಹೂ ತೋಟ ಹತ್ರ ಅವ್ರ ಜೊತೆಗೇನೋ ವೀಡಿಯೋ ಮಾಡ್ತಾರೆ ಮಾತಾಡ್ತಾರೆ ಇವಾಗ ಹೋಗಿದ್ರೆ. ನೀನು ಹೆಂಗೆ ನೀನು ಹೆಂಗೆ ಹೇಳಿದ್ರೆ ಹಂಗೆ, ಹಾಂ ನೀನು ಹೆಂಗೆ ಹೇಳಿದ್ರೆ ಹಂಗೆ ಅಂತೇಳಿ.
ಸರ್, ಇದು ಬಜ್ಜಿ ಯಾವ ಸರ್ ವೆರೈಟಿ?
ಸರ್ ಇದು ಬಂದು ಈನೋಸು, ಈ ಕಡೆ ಬಂದು ಈನೋಸ್ ಸರ್.
ಈ ಕಡೆ ವೈನಸಾ?
ಇದು ಇದು ಒಂದು ಎಕರೆ ಐತೆ ಸರ್ ಇದು.
ಹ್ಞೂ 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 ಓಕೆ ಓಕೆ
ಇದೆಲ್ಲ ಒಂದು ಎಕರೆ ಐತೆ. ಈ ಕಡೆ ನೋಡಿದರೆ ಇದು ಎಕೋನಿ, ಇದು ಎಕೋನಿ ಸರ್, ಇದೊಂದು ಎರಡು ಎಕರೆ ಐತೆ
ಓಕೆ ಸರ್. ಒಂದೇ ವೆರೈಟಿ ಮಾಡ್ಬೋದಲ್ಲ, ಬೇರೆ ಬೇರೆ ತಳಿಗಳು ಏನಕ್ಕೆ?
ಸರ್. ಇಲ್ಲ, ಇದು ಒಂದೇ ವೆರೈಟಿ ಮಾಡೋಣ ಅನ್ಕೊಂಡಿದ್ರೆ ನಮ್ಮಣ್ಣಗೆ ನಾನೇ ಹೇಳ್ದೆ, ಬೇಡಣ್ಣ ಈನೋಸ್ ಒಂದು ಎಕರೆ ಮಾಡೋಣ, ನಾ ಎಕೋನಿ ಎರಡು ಎಕರೆ ಇರಲಿ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ನಾರು ನಾವು ಉಣ್ಬೇಕಾದ್ರೆ ನಾರು ಯಾರು ಸೇಲ್ಸ್ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೇಲ್ಸ್ ಸೇಲ್ಸ್ ಕಡಿಮೆ ಇದ್ದಾಗ ಏನು ಮಾಡಿದ್ರೆ ಅಂದರೆ ಅದು ಒಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ಇದು ಬಂದು ಇದು ಮಾಡಿದ್ರಿ ಸರ್. ಈಗ ಇದು ಬಂದು ಈನೋಸ್ ಇದು ಮಾಡಿದರೆ ಇವಾಗ ಎಕೋನಿನೂ ಐತೆ, ಈನೋಸು ಐತೆ
ಓಕೆ ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗಬೇಕು ಬಜ್ಜಿ ರೈತರು ತಾವು ಹಾಕಿರೋ ಬಂಡವಾಳ ಬರಬೇಕಂದ್ರೆ?
ಸರ್. ಒಂದು ಮೂವತ್ತು ಮೂವತ್ತೈದು ರೂಪಾಯಿ ಹೋಗ್ಲೇಬೇಕು ಸರ್ ಇದನ್ನು.
ಮಿನಿಮಮ್ ಮೂವತ್ತರಿಂದ ಮೂವತ್ತೈದು.
ಮೂವತ್ತು ಮೂವತ್ತೈದು ರೂಪಾಯಿ ಇದ್ರೇ ಒಂದು ಬಂಡವಾಳ ಬರ್ತದೆ ಸರ್, ರೈತರಿಗೆ ಬಂಡವಾಳ ಬರ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಔಷಧಿಗೆಲ್ಲ ಜಾಸ್ತಿ ಕೇಳ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಔಷಧಿ ಮೆಸ್ ಹಾಕ್ಬೇಕು, ಮೆಸ್ಸು ಎಲ್ಲ ಜಾಸ್ತಿ ಕೇಳ್ತದೆ ಸರ್ ಇದು.
ಹ್ಞೂ ಹ್ಞೂ ಎಷ್ಟು ಬರುತ್ತೆ ಖರ್ಚು ಬ- ಬಜ್ಜಿ ಮೆಣಸಿನ್ಕಾಯಿ ಬೆಳೆ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ?
ಸರ್ ಒಂದು ಎಕರೆಗೆ ಸರ್ ಸರ್ ಮೆಸ್ ಹಾಕಿ ಎಲ್ಲ ಮಾಡ್ಬೇಕಂದ್ರೆ ಇದು ಬರ್ತದೆ ಸರ್, ಒಂದು ಒಂದು ಐದು ಲಕ್ಷ ಬರ್ತದೆ ಸರ್ ಎಕರೆಗೆ.
ಹ್ಞೂ ಎಕರೆಗೂ?
ಸ್ಟಾರ್ಟಿಂಗಿಂದ ಎಂಡ್ವರ್ಗಿಲ್ಲ, ಒಂದು ರೇಂಜು ಎಲ್ಲ ಹಾಕಿ ಫಿನಿಶಿಂಗ್ ಅಂದರೆ ಕಾಯಿಗೆ ಶಾಂಪಲ್ ಆಗಿ ಆ ರೇಂಜ್ವರೆಗೂ ಎಲ್ಲ ಮಾಡ್ಬೇಕಂದ್ರೆ ಒಂದು ಎಕರೆಗೆ ಒಂದು ನಾಲ್ಕರಿಂದ ಐದು ಲಕ್ಷ ಬರೇ ಬರ್ತದೆ ಸರ್ ಬಜ್ಜಿಗೆ.
ಹ್ಞೂ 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 ಇದು
ಎಕೋನಿಗಾದರೆ ಅಷ್ಟು ಬರೋದಿಲ್ಲ, ಎಕೋನಿ ಮೆಸ್ ಕೇಳಲ್ಲ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಅದೇನಿದ್ರು ಮಾಮೂಲಿ ಓಪನ್ ಫೀಲ್ಡ್ ಅಲ್ಲ. ಒಂದು ಎಕರೆಗೆ ಅದು ಗೊಬ್ಬರ ಗಿಬ್ಬರ ಎಲ್ಲ ಹೊಡೆದು ಮಾಡ್ಬೇಕಂದ್ರೆ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎರಡು ಎರಡೂವರೆ ಲಕ್ಷ ಬರ್ತದೆ ಸರ್ ಒಂದು ಎಕರೆಗೆ.
ಹಾಂ ಹಾಂ ಅಂದರೆ ಎಕೋನೆಗೆ ಏನು ಮೆಷಿನ್ ಅವಶ್ಯಕತೆ ಇಲ್ವಾ?
ಮೆಸ್ ಏನು ಅವಶ್ಯಕತೆ ಇಲ್ಲ ಸರ್ ಅದು. ಅದು ಮೆಸ್ ಹಾಕಿದರೆ ಗಿಡ ಬೆಳ್ಕೊಂಡು ಹೋಗ್ತದೆ, ಇಳುವರಿ ಕಡಿಮೆ ಆಗುತ್ತೆ.
ಹಾಂ.
ಹಾಂ ಹಾಂ.
ಅದೇನಿದ್ರು ಔಷಧಿಗಳಲ್ಲೇ ಕಂಟ್ರೋಲ್ ಮಾಡಿಕೊಂಡು ಮಿಸ್ ಏನು ಮಾಡೋಕೆ ಹೋಗ್ಬಾರ್ದು ಅದು.
ಹ್ಞೂ ಹ್ಞೂ.
ಅದರಿಂದ ಇದ್ರಕ್ಕೆ ಮೆಸ್ ಕಂಪಲ್ಸರಿ ಮೆಸ್ ಹಾಕಿದ್ರೇನೆ ಸರ್.
ವೀನಸ್ಗೆ ಕಂ
ಈನೋಸ್ ಕಂಪಲ್ಸರಿ ಮೆಸ್ ಹಾಕಿದ್ರೇನೆ ಅದ್ರಿಗೆ, ಇಲ್ಲಾಂದರೆ ಕಾಯಿ ಕೆಂಚು ಬಿಸಿಲು ಜಾಸ್ತಿ ಆದರೆ ಕ್ರಾಚಿಂಗ್ ಬರ್ತದೆ, ತಿರ್ಗಾ ಟ್ರಿಪ್ಸು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಸ್ಕ್ರ್ಯಾಚಿಂಗ್ ಎಲ್ಲ ಬರುತ್ತೆ. ಹ್ಞೂ ಹ್ಞೂ.
ಅದರಿಂದ ಸರ್.
ಸರ್, ಕ್ಯಾಪ್ಸಿಕಮ್ ಮಾಡ್ತೀರಾ?
ಸರ್, ಕ್ಯಾಪ್ಸಿಕಮ್ಮು ಅದೇ ಈಗ ಮಾಡಿದ್ರಲ್ಲ, ಈಗ ಮತ್ತೆ ಈ ವರ್ಷ ಏನು ಕ್ಯಾಪ್ಸಿಕಮ್ ಮಾಡೋಕ್ಕೋಗಲ್ಲ, ಈಗ ಮಾಡಿರೋದು ಐತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಅದು ಎಂಟು ಏಜ್ ಐತೆ, ಏನು ರೇಟಿಗೆ ಏನಿಲ್ಲಲ್ಲ ಸರ್, ಏನು ಹದಿನೆಂಟು ಹದಿನೈದು ಇಪ್ಪತ್ತು ಅದೇ ರೇಂಜಲ್ಲಿ ಐತೆ.
ಹಾಂ.
ಈಗ ಒಂದು ಮಂತಿಂದ ಅದೇ ರೇಂಜಲ್ಲಿ ಐತೆ. ಅದಕ್ಕೆ ಈ ಸಲ ಏನು ಬೇಡ, ಅದು ಮುಗಿಸ್ಕೊಂಬಿಟ್ಟು ಮತ್ತೆ ಏನೋ ಬೇರೆ ಬೆಳೆ ನೋಡೋಣ ಅಂದ್ಬಿಟ್ಟು ಸರ್.
ಕ್ಯಾಪ್ಸಿಕಮಲ್ಲಿ ಯಾವ ಯಾವ ತಳಿಗಳು ಮಾಡ್ತೀರಾ?
ಸರ್, ಕ್ಯಾಪ್ಸಿಕಮ್ ನಾವು ಜಾಸ್ತಿ ಮಾಡೋದು ಮುಚ್ಚಲಿನೇ ಮಾಡೋದು ಸರ್.
ಮಚ್ಲಿಯ ಮಾಡ್ತೀರಾ?
ಮುಚ್ಚಲಿನೇ ಮಾಡೋದು.
ಹ್ಞೂ
ಅದು ಮತ್ತೆ ಮೊನ್ನೆ ವರ್ಷ ಮೊನ್ನೆ ಜನವರಿಲಿ ಫೆಬ್ರವರಿಲಿ ಉಣಿದ್ರಿ, ಅದು ಸ್ವಲ್ಪ ಇಳುವರಿ ಕಡಿಮೆ, ಏನೋ ಕ್ವಾಲಿಟಿನೂ ಒಂದು ನಾರು ಜಾತಿ ಏನೋ ಸ್ವಲ್ಪ ಇದು ಎಲ್ಲ ಮೈ ಇದು ಟ್ರಿಪ್ಸು, ತಿರ್ಗಿ ಅದೇನೋ ಇನ್ನೊಂದು ರೋಗ ರೋಗ ಏನಾದ್ರು ಬಂದಿದೆ ಸರ್ ಅದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಮೈಟ್ಸು ಹಂಗಮಾರು ಏನು ಬರುತ್ತಾ? ಮಚ್ಚೆ ಅಥವಾ?
ಹಾಂ, ಅಲ್ಮರಿ ಅದೆಲ್ಲ ಬಂದಿದೆ ಸರ್.
ಹ್ಞೂ ಹ್ಞೂ.
ಅದೆಲ್ಲ ಬಂದಿರೋದ್ರಿಂದನೂ ಇಳುವರಿ ಅದೇನೋ ಸ್ವಲ್ಪ ಈಗ ಪೈಲರ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಮತ್ತೆ ಮೊನ್ನೆ ಮಾಡಿದರೆ ಕರಿಷ್ಮಾ ಉಣಿದ್ರೆ ಅದು ಸೇಮ್ ಅದೇ ಥರನೇ ಇದು ಇದಾಗ್ತಾಯಿದೆ ಸರ್.
ಕರಿಷ್ಮಾ, ಈ ನಿಮ್ಮದು ಯಾವ ಕ್ಯಾಪ್ಸಿಕಮಲ್ಲಿ ಯಾವ ವೆರೈಟಿ ಒಳ್ಳೇದಂತ ಹೇಳ್ತೀರಾ ನಿಮ್ಮ ಅನುಭವ ಪ್ರಕಾರ?
ನಮ್ಮ ಅನುಭವ ಮಚ್ಚಲಿನೇ ಸರ್. ಹಾಂ, ಮಚ್ಚಲಿನೇ ನಂಬರ್ ಒನ್ನು, ನಂಬರ್ ಒನ್ ಮಚ್ಚಲಿ.
ಮಚಲಿಯೇ ಒಳ್ಳೆಯದು. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಸಿಂಗಲ್ ನಾರು ಉಣಿ ಭೂಮಿ ಉಳುಮೆ ಮಾಡಿ ಉಣಿದ್ರೆ ಸರ್ ಒಳ್ಳೆ ಫಸಲು ಒಳ್ಳೆ ಇಳುವರಿ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋಕ್ಕೆ ತುಂಬ ಧನ್ಯವಾದಗಳು ಸರ್.
ಹ್ಞೂ ಸರಿ ಸರ್.